ಈಗಾಗಲೇ ಆಷಾಢ ತಿಂಗಳು ಸಾಗುತ್ತಿದ್ದು ವಿಶೇಷವಾಗಿ ತುಳುನಾಡಿನಲ್ಲಿ ಆಷಾಢ ತಿಂಗಳು ಅಂದ್ರೆ ಆಟಿ ತಿಂಗಳಲ್ಲಿ ಬರುವ ಅಮಾವಾಸ್ಯೆಯ ಮುಂಜಾನೆ ಹಾಲೆ ಮರದ ಕೆತ್ತೆಯ ಕಷಾಯ ಸೇವಿಸುವುದು ಜನರ ಆಚರಣೆ ಹಾಗೂ ಪದ್ಧತಿ. ತದನಂತರ ಜನರು ಆ ದಿನ ಬೆಳಗ್ಗಿನ ಉಪಹಾರಕ್ಕೆ ಮೆತ್ತೆ ಗಂಜಿಯನ್ನು ಸೇವಿಸುವುದು ರೂಢಿಯಾಗಿದೆ. ಈ ಬಾರಿ ಮಂಗಳೂರಿನ ಹೆಸರಾಂತ ಆಯುರ್ವೇದ ಆಸ್ಪತ್ರೆಯಾದ ಶ್ರೀ ವೇದಮಾಯು ಆಯುರ್ವೇದ ಆಸ್ಪತ್ರೆಯಲ್ಲಿ ಆಟಿ ಅಮಾವಾಸ್ಯೆಯಂದು ಅಂದರೆ ಇದೇ ಆಗಸ್ಟ್ ನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಹಾಲೆ ಮರದ ಕೆತ್ತೆಯ ಕಷಾಯ ಹಾಗೂ ಮೆತ್ತೆ ಗಂಜಿಯನ್ನ ಸಾರ್ವಜನಿಕರಿಗೆ ಉಚಿತವಾಗಿ ವಿತರಣೆ ಮಾಡಲಿದ್ದಾರೆ. ವಿಶೇಷವೆಂದರೆ ಈ ಕಾರ್ಯಕ್ರಮಕ್ಕೆ ಆಯುಷ್ ಇಲಾಖೆ, ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ, ದಕ್ಷಿಣ ಕನ್ನಡ ಪ್ರವಾಸೋದ್ಯಮ ಇಲಾಖೆ ಹಾಗೂ ಸಾವಯವ ಕೃಷಿಕ ಗೃಹ ಬಳಗ ಮಂಗಳೂರು ಸಂಸ್ಥೆಯು ಕೈಜೋಡಿಸಿದ್ದು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಶ್ರೀ ಮುಲ್ಲೈ ಮುಹಿಲನ್ ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದು ಜನರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ.
ನಮ್ಮ ತುಳುನಾಡಿನ ಸಂಸ್ಕೃತಿಯಲ್ಲಿ ತುಳುನಾಡಿನ ಎಲ್ಲ ಜನತೆಯು ಆಟಿ ಅಮಾವಾಸ್ಯೆಯನ್ನು ಪ್ರತಿ ವರ್ಷವೂ ಬೇರೆ ರೀ ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ಅದನ್ನು ಆಚರಣೆ ಮಾಡುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಈ ವರ್ಷ ಆಗಸ್ಟ್ ನಾಲ್ಕನೇ ತಾರೀಕು ಆಟಿ ಅಮಾವಾಸ್ಯೆಯ ದಿವಸ ನಮ್ಮ ತುಳುನಾಡಿನ ಸಂಸ್ಕೃತಿಯಾದಂಥ ಬೆಳಗ್ಗೆ ಎದ್ದು ಹಾಲೆ ಮರದ ಒಂದು ಹಾಲನ್ನು ಕುಡಿದು ಪ್ರಾರಂಭ ಮಾಡುವಂಥ ಪದ್ಧತಿಯ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಮಾಡುವಂಥ ಒಂದು ರೀತಿಯಲ್ಲಿ ಅದನ್ನು ಆಚರಣೆ ಮಾಡಲು ಯೋಚಿಸಿದ್ದೇವೆ. ಅದರ ಅಂಗವಾಗಿ ನಮ್ಮ ಪದವು ಹೈಸ್ಕೂಲ್ ರೋಡಲ್ಲಿರುವಂಥ ಶ್ರೀ ವೇದಮಯು ಆಯುರ್ವೇದ ಹಾಸ್ಪಿಟಲ್ ಅಲ್ಲಿ ಈ ಹಾಲ ಹಾಲೆ ಮರದ ಹಾಲನ್ನು ಉಚಿತವಾಗಿ ಮತ್ತು ಮೆಂತ್ಯ ಗಂಜಿಯನ್ನು ಸಹ ಉಚಿತವಾಗಿ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ನೀವೆಲ್ಲರೂ ಇದನ್ನು ಒಂದು ಈ ಒಂದೊಂದು ಸಂಸ್ಕೃತಿ ಇದೆ, ಪದ್ಧತಿ ಇದೆ, ಇದನ್ನು ಮುಂದುವರಿಸ್ಕೊ ಹೋಗೋ ರೀತಿಯಲ್ಲಿ ಇದನ್ನು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕಂತ ವಿನಂತಿ ಮಾಡ್ಕೊಳ್ತೀನಿ.
ವೇದಮಾಯು ಆಯುರ್ವೇದ ಆಸ್ಪತ್ರೆಯ ಮುಖ್ಯ ವೈದ್ಯರಾದ ಡಾಕ್ಟರ್ ಕೇಶವ್ ರಾಜ್ ಅವರು ಆಟಿ ಅಮಾವಾಸ್ಯೆಯಂದು ಈ ಕಷಾಯ ಸೇವನೆಯ ಮಹತ್ವ ಹಾಗೆ ಇದರಿಂದಾಗುವ ಉಪಯೋಗಗಳನ್ನ ವಿವರಿಸಿದ್ದಾರೆ.
ನಾನು ನಿಮ್ಮ ಡಾಕ್ಟರ್ ಕೇಶವರಾಜ್, ಶ್ರೀ ವೇದಮಾಯು ಆಯುರ್ವೇದ ಆಸ್ಪತ್ರೆಯಿಂದ. ಆಟಿಯಲ್ಲಿ ಬರುವಂತಹ ಅಮಾವಾಸ್ಯೆ ದಿವಸ ಒಂದು ವಿಶೇಷವಾದಂತಹ ತುಳುನಾಡಿನ ಸಂಸ್ಕೃತಿ, ಅದುವೇ ಹಾಲೆ ಮರದ ಕೆತ್ತೆಯ ಕಷಾಯವನ್ನು ಸೇವನೆ ಮಾಡುವಂಥದ್ದು. ಇದು ಎಲ್ರಿಗೂ ತಿಳಿದಿರುವಂತಹ ವಿಷಯ. ನಮ್ಮ ಆಯುರ್ವೇದ ಆಸ್ಪತ್ರೆ ಶ್ರೀ ವೇದಮಾಯು ಆಯುರ್ವೇದ ಆಸ್ಪತ್ರೆ, ಪದುವಾ ಹೈಸ್ಕೂಲ್ ರೋಡ್, ಇಲ್ಲಿ ಆಟಿ ಅಮಾವಾಸ್ಯೆಯ ದಿವಸ ಬೆಳಿಗ್ಗೆ ಏಳು ಗಂಟೆಯಿಂದ ನಾವು ಎಲ್ಲರಿಗೂ ಕೂಡ ಉಚಿತವಾಗಿ ಈ ಹಾಲೆ ಮರದ ಕೆತ್ತೆಯ ಒಂದು ಕಷಾಯವನ್ನು ವಿತರಣೆಯನ್ನು ಮಾಡಬೇಕು ಅಂತ ಹೇಳಿ ಒಂದು ಡಿಸೈಡ್ ಮಾಡಿದ್ದೇವೆ. ಹಾಗೂ ಇದರ ವಿತರಣೆ, ಅದರ ಜೊತೆಗೆ ಆ ಹಾಲೆ ಮರದ ಕೆತ್ತೆಯ ಕಷಾಯದ ಉಷ್ಣದ ಕಾರಿಕೆ, ಉಷ್ಣಕಾರಿ ಅಂತ ನಾವು ಆಯುರ್ವೇದದಲ್ಲಿ ಇದಕ್ಕೆ ಹೇಳ್ತೇವೆ. ಅದರ ಜೊತೆಗೆ ನಾವು ಮೆತ್ತೆ ಗಂಜಿ ಅಥವಾ ಮೆಂತೆಯ ಒಂದು ಗಂಜಿಯ ಸೇವನೆ ಮಾಡುವಂಥದ್ದು ಕೂಡ ಇದನ್ನು ಆ ದಿವಸ ಉಚಿತವಾಗಿ ಎಲ್ರಿಗೂ ಕೂಡ ನಾವು ಕೊಡುವಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೇವೆ. ಯಾಕೆ ಈ ಹಾಲೆ ಮರದ ಕೆತ್ತೆ ಕಷಾಯ, ಇದರ ಮಹತ್ವ ಏನು? ಆಯುರ್ವೇದದಲ್ಲಿ ಇದಕ್ಕೆ ಸಪ್ತಪರ್ಣ ಅಂತ ನಾವು ಕರಿತೇವೆ. ಏಳು ಎಲೆಗಳಿಂದ ಕೂಡಿದ, ಅಂತಂದ್ರೆ ಒಂದು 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 ಅದರ ರೂಟಿನಿಂದ ಏಳು ಎಲೆಗಳೇ ಬರ್ತದೆ ಅಂತ ಹೇಳುವಂಥದಕ್ಕೆ ನಾವು ಅದಕ್ಕೆ ಸಪ್ತಪರ್ಣ ಅಂತ ನಾವು ಕರಿತೇವೆ. ಇನ್ನು ಈ ಅದೇ ದಿವಸ ಯಾಕೆ ಅಂತ ಹೇಳಿದ್ರೆ ಅಮಾವಾಸ್ಯೆ ದಿವಸ ಅಂತ ಹೇಳ್ತೇವೆ ನಾವು. ಇಲ್ಲಿ ಶರೀರದ ರೋಗ ನಿರೋಧಕ ಶಕ್ತಿ ಬಹಳ ಕಡಿಮೆ ಆಗಿರ್ತದೆ ಅಥವಾ ಇಮ್ಯುನಿಟಿ ಪವರ್ ತುಂಬಾ ಕಡಿಮೆ ಆಗಿರ್ತದೆ. ಇನ್ನು ಈ ಹಾಲೆ ಕೆತ್ತೆ ಕಷಾಯದಲ್ಲಿ ಅದರ ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ಅದನ್ನು ಸಂಗ್ರಹಣೆ ಮಾಡಿಕೊಂಡು ಅದರ ಅದನ್ನು ಕಡಿದು ಅದರ ರಸ ತೆಗೆದು ಅದಕ್ಕೆ ನಾವು ಬೆಳ್ಳುಳ್ಳಿ ಹಾಗೂ ಕಾಳುಮೆಣಸು ಹಾಗೂ ಸ್ವಲ್ಪ ಜೀರಿಗೆಯನ್ನು ಹಾಕಿ ಬೆಂಗಲ್ಲನ್ನು ಬಿಸಿ ಮಾಡಿ ಅದರ ಜೊತೆಗೆ ಹಾಕೊಂಡು ಅದಕ್ಕೆ ಹಾಕ್ತೇವೆ ನಾವು. ಅದನ್ನು ಒಂದು ಆ ಹತ್ತು ಎಮ್ ಎಲ್ ಇಂದ ಇಪ್ಪತ್ತು ಎಮ್ ಎಲ್ ಅಷ್ಟು ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡಬೇಕು ಅಂತ ಹೇಳ್ತೇವೆ. ಇದು ಶರೀರದ ರೋಗ ನಿರೋಧಕ ಶಕ್ತಿಯನ್ನು ತುಂಬಾ ಜಾಸ್ತಿ ಮಾಡ್ತದೆ. ಆಯುರ್ವೇದದಲ್ಲಿ ಹೇಳಿದಂತ ಶರೀರದ ರಕ್ತ ಸಂಚಾರದಲ್ಲಿ ಬರುವಂತಹ ತೊಂದರೆಗಳಾಗಿರ್ಬೋದು, ರಕ್ತದಲ್ಲಿ ಬರುವಂತಹ ದೋಷಗಳಾಗಿರ್ಬೋದು, ಪಿತ್ತವೃದ್ಧಿಗಳಾಗಿ, ಇದೆಲ್ಲ ದೋಷಗಳಿಗೆ ಕೂಡ ಈ ಹಾಲೆಕೆತ್ತೆ ಕಷಾಯ ಅಂತ ಹೇಳುವಂಥದ್ದು ಬಹಳ ಒಂದು ಅದ್ಭುತವಾದಂತಹ ಒಂದು ಔಷಧವೇ ಸರಿ. ಎಷ್ಟು ಬಹಳ ನಮ್ಮ ಪುರಾತನದ ನಮ್ಮ ಸಂಸ್ಕೃತಿ ಎಷ್ಟು ಬಹಳ ಚಂದ ಅಂತ ಹೇಳಿದ್ರೆ, ಅದೇ ದಿವಸ ಹಾಲೆಕೆತ್ತೆ ಕಷಾಯವನ್ನು ಕುಡಿದ್ರೆ ಆಟಿ ಅಮಾವಾಸ್ಯೆ ದಿವಸ ಒಂದು ವರ್ಷದವರೆಗೆ ಬರುವಂತಹ ರೋಗವನ್ನು ನಿರೋಧಕ ಮಾಡಲಿಕ್ಕೆ ಅಥವಾ ರೋಗವನ್ನು ಯಾವುದೇ ರೀತಿಯಾದ ರೋಗವನ್ನು ಕಂಟ್ರೋಲ್ ಮಾಡಿಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ ಅಂತ ಹೇಳುವಂಥದ್ದು ನಮ್ಮ ತುಳುನಾಡಿನವರ ಸಂಸ್ಕೃತಿ ಅಥವಾ ಒಂದು ನಂಬಿಕೆ. ಇದು ಖಂಡಿತವಾಗಿ ಮೂಢನಂಬಿಕೆ ಅಲ್ಲ, ಇದು ನಮ್ಮ ಒಂದು ಮೂಲ ನಂಬಿಕೆ. ಅದೇ ರೀತಿ ನಮ್ಮ ಆಯುರ್ವೇದದಲ್ಲಿ ಕೂಡ ಈ ಸಪ್ತಪರ್ಣದ ಕಷಾಯವನ್ನು ಬಹಳಷ್ಟು ರೋಗಗಳಿಗೆ ನಾವು ಉಪಯೋಗವನ್ನು ಮಾಡ್ತೇವೆ. ಆದ ಕಾರಣ ಎಲ್ಲರೂ ಕೂಡ ಆ ದಿವಸ ಬೆಳಿಗ್ಗೆ ಏಳು ಗಂಟೆಗೆ ಶ್ರೀ ವೇದಮಾಯು ಆಯುರ್ವೇದ ಆಸ್ಪತ್ರೆ, ಪದುವಾ ಹೈಸ್ಕೂಲ್ ರೋಡ್, ಇಲ್ಲಿ ಏಳು ಗಂಟೆಗೆ ಸರಿಯಾಗಿ ನಾವು ಈ ಹಾಲೆ ಮರದ ಕೆತ್ತೆಯ ಒಂದು ಕಷಾಯ ಹಾಗೂ ಮೆಂತೆ ಗಂಜಿ ಇದರ ವಿತರಣೆ ಮಾಡಲಿಕ್ಕಿದ್ದೇವೆ. ಎಲ್ಲರೂ ತುಳುನಾಡಿನ ಎಲ್ಲರೂ ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ಆಟಿ ತಿಂಗಳ ಹಾರ್ದಿಕ ಶುಭಾಶಯಗಳು. Thank you.